ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ನಮ್ಮ ಟ್ಯಾರಸಿ ಲೀಕೇಜ್ ಬಾರದ ಹಾಗೆ ಹೇಗೆ ನೋಡ್ಕೊಳ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಮಳೆಗಾಲದಲ್ಲಿ ನನ್ನ ಮಲ್ಲಿಗೆ ಗಿಡ ಹೇಗಿದೆ ಅಂತ ತೋರಿಸ್ತೇನೆ. ಇದು ಪ್ರೆಸೆಂಟ್. ಇವಾಗ ನನಗೆ ಸುಮಾರು 1.5 ಅಟ್ಟಿ ಮಲ್ಲಿಗೆ ಸಿಗ್ತದೆ, ಅಂದರೆ 6 ಚೆಂಡು ಮಲ್ಲಿಗೆ ಸಿಗ್ತದೆ. ಆದರೆ ಇವಾಗ ರೇಟು ತುಂಬಾ ಕಡಿಮೆ ಇದೆ. ಆದರೂ 1.5 ಅಟ್ಟಿ ನನಗೆ ಹೂವು ಸಿಗ್ತದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಯಾವ ರೀತಿಯೆಲ್ಲ ಹೂವು ಸಿಗ್ತದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಟ್ಯಾರೆಸ್ ಲೀಕೇಜ್ ಬಾರದ ಹಾಗೆ ಮೊದಲ ಸ್ಟೆಪ್ ಏನು ಮಾಡಬೇಕಂತ ಹೇಳಿದರೆ ನಮ್ಮ ಟ್ಯಾರೆಸನ್ನು ವೈಪ್ ಮಾಡೋದು. ಅಂದರೆ ಆ ಟ್ಯಾರಸಲ್ಲಿ ನಿಂತಹ ಏನು ನೀರು ನಿಂತಿರ್ತದೆ ನೋಡಿ, ಅವುಗಳನ್ನು ಒಮ್ಮೆ ನಾವು ವೈಪ್ ಮಾಡಬೇಕು. ಅಂದರೆ ಒಂದು ವೈಪರ್ ಸಹಾಯದಿಂದ, ಅಂದರೆ ನಮಗೆ ಅಷ್ಟು ದೊಡ್ಡ ಟ್ಯಾರಸಿಯನ್ನು ಪ್ರತಿದಿನ ಗುಡಿಸಲಿಕ್ಕೆ ಕಷ್ಟ, ಖಂಡಿತವಾಗಿಯೂ ಕಷ್ಟ. ಯಾಕಂತ ಹೇಳಿದರೆ ಅದು ಇವಾಗ ಮಳೆಗಾಲದಲ್ಲಿ ಅಂತೂ ತುಂಬಾ ಕಷ್ಟ. ಬೇಸಿಗೆ ಕಾಲದಲ್ಲಿ ಆದರೆ ನಮಗೆ ಗುಡಿಸಬಹುದು, ಅಲ್ಲಲ್ಲಿ ಕಸಗಳನ್ನು ಒಂದು ರಾಶಿ ಮಾಡಿ ತೆಗಿಬಹುದು. ಬಟ್ ಮಳೆಗಾಲದಲ್ಲಿ ಹಾಗಲ್ಲ, ತುಂಬಾ ಕಷ್ಟ ಇದೆ. ಫಸ್ಟ್ ನಾವು ಏನು ಮಾಡಬೇಕಂತ ಹೇಳಿದರೆ, ಎಲ್ಲೆಲ್ಲ ನೀರು ನಿಲ್ತದೆ ನೋಡಿ, ಅಂದರೆ ಟಾರಸಿ ಅಂದಮೇಲೆ ಎಲ್ಲ ಕಡೆ ನೀರು ನಿಲ್ಲೋದಿಲ್ಲ, ಕೆಲವೊಂದು ಕಡೆ ಖಂಡಿತವಾಗಿ ನೀರು ನಿಲ್ತದೆ. ನಮ್ಮ ಟ್ಯಾರಸಿಯಲ್ಲೂ ಅಷ್ಟೇ, ಏನು ನಾವು ಟ್ಯಾರಸ್ಗೆ ಎಂಟ್ರೆನ್ಸ್ ಕೊಡ್ತೇವೆ ನೋಡಿ, ಆ ಒಂದು ಲೈನಲ್ಲಿ ಸ್ವಲ್ಪ ನೀರು ನಿಲ್ತದೆ. ಅದು ಬಿಟ್ಟರೆ ಎಲ್ಲೂ ನಮ್ಮ ಟ್ಯಾರಸಿಯಲ್ಲಿ ನೀರು ನಿಲ್ಲೋದಿಲ್ಲ. ಹಾಗಂತ ಹೇಳಿ ಹಾಗೆಯೇ ನಾವು ಬಿಡಬಾರ್ದು. ಯಾಕಂತ ಹೇಳಿದರೆ ಟ್ಯಾರೆಸ್ ಲೀಕೇಜ್ ಬರಲಿಕ್ಕೆ ಇದೊಂದು ಮುಖ್ಯ ಕಾರಣ ಆಗ್ತದೆ ಸ್ನೇಹಿತರೆ. ನಾವು ಪ್ರತಿನಿತ್ಯ ನಮ್ಮ ಟಾರಸಿಯಲ್ಲಿ ಒಮ್ಮೆ ಆದರೂ ನೀರನ್ನು ಈ ರೀತಿ ವೈಪ್ ಮಾಡಲೇಬೇಕು, ದಿನದಲ್ಲಿ ಒಂದು ಬಾರಿ. ಅಂದರೆ ತೀರಾ ಮಳೆ ಬರ್ತಾ ಇರುವಾಗ ಹೋಗಿ ಮಾಡಬೇಡಿ. ಯಾಕಂತ ಹೇಳಿದರೆ ಮಳೆ ಬಂದು ನಾವು ವೈಪ್ ಮಾಡ್ತಾ ಇದ್ದಾಗೇ ಅದು ಮಳೆಗೆ ಮತ್ತೆ ನೀರು ಬೀಳ್ತದೆ. ಯಾವಾಗ ಮಳೆ ಸ್ಟಾಪ್ ಆಗ್ತದೆ ನೋಡಿ, ಸ್ವಲ್ಪ ಮಳೆ ಸ್ಟಾಪ್ ಆಗ್ತದೆ, ಆವಾಗ ಈ ರೀತಿ ನೀರನ್ನು ನೀವು ವೈಪ್ ಮಾಡಬೇಕು. ದಿನದಲ್ಲಿ 1ರಿಂದ 2 ಬಾರಿ, 2 ಬಾರಿ ಮಾಡಿದರೆ ಉತ್ತಮ, ಆದರೆ ಒಂದು ಬಾರಿ ಆದರೂ ನೀವು ಮಾಡಲೇಬೇಕು ಸ್ನೇಹಿತರೆ. ಈ ರೀತಿಯಾಗಿ ನೀವು ನಿಮ್ಮ ಟಾರಸಿಯನ್ನು ಚೆನ್ನಾಗಿ ಆರೈಕೆ ಮಾಡಿದರೆ ಒಂದು ಟಾರಸಿ ಲೀಕೇಜ್ ಬರುವುದನ್ನು ತಡೆಗಟ್ಟಬಹುದು. ಇದು ನಾನು ನನ್ನ ಟಾರಸಿಯಲ್ಲಿ ನಾನು ಅಳವಡಿಸುವಂತಹ ಒಂದು ಮೊದಲ ವಿಧಾನ. ಎರಡನೇದು ಏನಂತ ಹೇಳಿದರೆ ಚೆನ್ನಾಗಿ ಗುಡಿಸೋದು, ಒಂದು ನೀರು ನಿಲ್ಲದಾಗೆ ನೋಡ್ಕೊಳ್ಳೋದು. ಹಾಗೆಯೇ ಎರಡನೇದಾಗಿ ಏನು ಇವಾಗ ನಾವು ಗಿಡ ನೆಟ್ಟಿರ್ತೀವಿ, ನಾವು ಕೆಲವರು ತರಕಾರಿಗಳನ್ನು ನೆಟ್ಟಿರ್ತಾರೆ, ಇನ್ನು ಕೆಲವರು ಹೂಗಳ ಗಿಡಗಳನ್ನು ನೆಟ್ಟಿರ್ತಾರೆ. ನಾವಿವಾಗ ಮಲ್ಲಿಗೆ ಕೃಷಿ ಮಾಡಿದ್ದೇವೆ. ಗಾಳಿಗೆ ಏನಾಗ್ತದೆ ಅಂತ ನೋಡಿ, ಅಂದರೆ ಇದರ ಎಲೆಗಳಾಗಿರ್ಬೋದು, ಅರಳಿದಂಥ ಹೂಗಳಾಗಿರ್ಬೋದು, ಇದೆಲ್ಲ ಅರಳಿ ಅಥವಾ ಅರಳಿದಂಥ ಹೂಗಳು ಎಲ್ಲ ಕೆಳಗೆ ಬೀಳ್ತದೆ, ಮತ್ತು ಎಲೆಗಳೆಲ್ಲ ಉದುರಿ ಕೆಳಗೆ ಬೀಳ್ತದೆ. ಅದು ನೀರಿನ ಜೊತೆ ಬರುವುದಿಲ್ಲ. ನಾವೇನು ಮಾಡಬೇಕಂತ ಹೇಳಿದರೆ ಅದನ್ನು ನಾವು ಗುಡಿಸಬೇಕು, ತೆಗೆಯಲೇಬೇಕು ಕಂಪಲ್ಸರಿ. ಈ ತೆಗೆಯದಿದ್ರೆ ಏನಾಗ್ತದೆ ಅಂತ ಹೇಳಿದರೆ, ಒಂದು ನಮ್ಮ ಗಿಡದಲ್ಲಿ ಅಂದರೆ ಏನು ಅಲ್ಲೇ ಕೊಳ್ತು ಹೋಗಿ ಗಿಡದಲ್ಲಿ ವೈಟ್ ಫ್ಲೈಸ್ನ ಸಮಸ್ಯೆ ಜಾಸ್ತಿ ಆಗ್ತದೆ. ನೀರು ಅಲ್ಲೇ ಅಂದರೆ ಕೊಳೆತಂತಹ ಜಾಗದಲ್ಲಿ ನೀರು ಅಲ್ಲೇ ನಿಂತು ಟ್ಯಾರಸ್ ಲೀಕೇಜ್ ಬರುವಂತಹ ಸಂದರ್ಭ ಕೂಡ ಇರ್ತದೆ. ಹೀಗೆ ಹಲವಾರು ಕಾರಣಗಳಿರ್ತದೆ. ಹಾಗಾಗಿ ಎಲೆಗಳನ್ನಾಗಿರ್ಬೋದು ಅಥವಾ ಹೂಗಳನ್ನಾಗಿರ್ಬೋದು ಯಾವುದೇ ಕಾರಣಕ್ಕೂ ನಾವು ಕೊಳೆಲಿಕ್ಕೆ ಅಲ್ಲಿ ಬಿಡಬಾರ್ದು, ಗುಡಿಸಿ ನಾವು ತೆಗಿಬೇಕು. ಅದನ್ನೆಲ್ಲ ವೈಪರಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ. ವೈಪರಲ್ಲಿ ನಮಗೆ ಜಸ್ಟ್ ಈ ರೀತಿ ನೀರು ಎಳಲಿಕ್ಕೆ ಮಾತ್ರ ಆಗೋದು. ಎಷ್ಟು ಸಾಧ್ಯನೋ ಅಷ್ಟು ನಾವು ನೀಟಾಗಿಡಬೇಕು. ನೋಡಿ ಸ್ನೇಹಿತರೆ, ಫಸ್ಟ್ ಮಳೆಗೇನೆ ಟಾರಸಿ ಪಾಚಿ ಹಿಡಿದೇ ಹೋಯಿತು. ಎಷ್ಟು ಇಷ್ಟು ನೀಟಾಗಿಟ್ಟರು ನೋಡಿ, ನಾನು ಇಷ್ಟು ನೀಟಾಗಿಟ್ಟರು ಪಾಚಿ ಬಂದೇ ಬಿಡ್ತು. ಅಂದರೆ ಅದು ಅಷ್ಟು ಮಳೆ ಬರ್ತದಲ್ಲ, ಹಾಗಾಗಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಈ ಪಾಚಿಯನ್ನು ಹೇಗೆ ರಿಮೂವ್ ಮಾಡಬೇಕು ಅಂತ ಹೇಳಿ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಯಾವ ರೀತಿ ಅದನ್ನೆಲ್ಲ ಏನು ರಿಮೂವ್ ಮಾಡಬೇಕು ಅಂತ ಹೇಳಿ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನೋಡಿ ಎಷ್ಟೆಲ್ಲ ಇತ್ತು ಮಣ್ಣು, ಏನು ಗಲೀಜಿ ತುಂಬಾ ಇತ್ತು ನೋಡಿ. ಈ ಹೋಲ್ಗಳಲ್ಲಿ ಎಲ್ಲ ನಾನು ತೂರುತ್ತಾ ಇದ್ದೇನೆ, ಎಲ್ಲ ಒಮ್ಮೆ ಹೋಗಲಿ ಅಂತ ಹೇಳಿ. ಅಂದರೆ ಇದು ಮೊನ್ನೆ ಒಮ್ಮೆ ನಾನು ರೀಪೋರ್ಟ್ ಮಾಡಿದ್ದೆ, ಏನು ನನ್ನ ಗ್ರೋ ಬ್ಯಾಗಲ್ಲಿ ನೀರು ನಿಂತಿತ್ತು. ಹಾಗಾಗಿ ಸ್ವಲ್ಪ ನಾನು ರೀಪೋರ್ಟ್ ಮಾಡಿದ ತಕ್ಷಣ ಮಳೆ ಬಂತು. ಹಾಗಾಗಿ ನಾನು ರೀಪೋರ್ಟ್ ಮಾಡಿ ಗಿಡವನ್ನು ಅಲ್ಲೇ ಇಟ್ಟು ಸ್ವಲ್ಪ ಬೇರೆ ಕಡೆ ಇಟ್ಟು ಏನು ನಾನು ಕೆಳಗೆ ಹೋದೆ. ನೆಕ್ಸ್ಟ್ ಡೇ ಬಂದು ನೋಡಿದರೆ ತುಂಬ ಮಳೆ ಇತ್ತು. ನೋಡಿ ಈ ರೀತಿಯಾಗಿ ಅವಸ್ಥೆ ಆಗಿದೆ, ಎಷ್ಟು ಗಲೀಜಾಗಿದೆ ನೋಡಿ. ಇದನ್ನೆಲ್ಲ ನಾವು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದರೆ ಮಾತ್ರ ನಮ್ಮ ಗಿಡದಲ್ಲಿ ಟ್ಯಾರಸಿ ತುಂಬ ಚೆನ್ನಾಗಿ ಬಾಳಿಕೆ ಬರಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇದು ಮೊದಲ ಸ್ಟೆಪ್. ಹಾಗೆಯೇ ನೋಡಿ ಎಷ್ಟು ಇದೆ, ಒಂದು ಚೂರು ಅಂತಲ್ಲ, ತುಂಬಾ ಇದು. ಇದಂದರೆ ಮೊದಲಲ್ಲ ಈ ಫಸ್ಟ್ ಮಳೆಗಾಲ ಇನ್ನೂ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ಪಾಚಿ ಜಾಸ್ತಿ ಆಗ್ತದೆ, ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಇದನ್ನೆಲ್ಲ ನಾವು ರಿಮೂವ್ ಮಾಡಿದಷ್ಟು ತುಂಬ ಉತ್ತಮ. ಎಲ್ಲರೂ ಅಷ್ಟೇ ಟಾರಸಿಯಲ್ಲಿ ಯಾರೆಲ್ಲ ಗಿಡಗಳನ್ನು ನೆಟ್ಟಿದ್ದೀರಿ ಈ ರೀತಿಯ ಒಂದು ನೀವು ಏನು ಕ್ರಮವನ್ನು ಮಾಡಲೇಬೇಕು. ನಾವು ಮಲ್ಲಿಗೆ ಕೃಷಿ ಮಾಡೋ ಮೊದಲು ಕೂಡ ತಾರಸಿಯಲ್ಲಿ ನೀರು ನಿಲ್ಲಲಿಕ್ಕೆ ಬಿಡ್ತಾ ಇರಲಿಲ್ಲ. ಯಾಕಂತ ಹೇಳಿದರೆ ಅದು ಫ್ಯೂಚರಲ್ಲಿ, ಇವತ್ತಲ್ಲದಿದ್ದರೂ ಈ ವರ್ಷ ಅಲ್ಲ ಅಂದರೂ ನೆಕ್ಸ್ಟ್ ಇಯರ್ಗಾದರೂ ಟ್ಯಾರಸ್ ಲೀಕೇಜ್ ಬರ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಏನು ಈ ರೀತಿ ನೀರನ್ನು ವೈಪ್ ಮಾಡ್ತೇವೆ. ದಯವಿಟ್ಟು ಈ ಒಂದು ಸ್ಟೆಪ್ಪನ್ನು ನೀವು ಫಾಲೋ ಮಾಡಲೇಬೇಕು. ಮಳೆ ನಿಲ್ಲುವವರೆಗೆ ನೀವು ಫಾಲೋ ಮಾಡಲೇಬೇಕು. ಮಾಡಿದರೆ ಉತ್ತಮ, ಇಲ್ಲದಿದ್ದರೆ ನಮಗೆ ಅದರ ಒಂದು ಸಮಸ್ಯೆ ಕಾಣಲಿಕ್ಕೆ ಸಿಗ್ತದೆ ಸ್ನೇಹಿತರೆ. ಇಷ್ಟೆಲ್ಲ ಆದ ನಂತರ ಮಲ್ಲಿಗೆ ನೋಡಿ ಇವಾಗ ಎಷ್ಟು ಸಣ್ಣ ಪುಟ್ಟ ಪುಟ್ಟ ಮಲ್ಲಿಗೆ, ಅದು ಇವತ್ತಿನ ಹೂವು ನಾಳೆಯ ಹೂವು ಅಂತಲೇ ಗೊತ್ತಾಗೋದಿಲ್ಲ. ಅಂದರೆ ಅಷ್ಟು ಸಣ್ಣದಿರ್ತದೆ. ಹೂ ಕೊಯ್ಲಿಕ್ಕೆ ತುಂಬಾ ಕಷ್ಟ. ಇವಾಗ ನನಗೆ ಅಂತೂ ತುಂಬ ಕಷ್ಟ ಅಂತ ಅನಿಸ್ತದೆ. ಒಂದು ಮಳೆ ಬರ್ತಾ ಇರ್ತದೆ, ರೈನ್ ಕೋಟ್ ಹಾಕಿ ಕೊಯ್ಬೇಕು ಅಥವಾ ಛತ್ರಿ ಇಟ್ಕೊಂಡು. ನಾನು ರೈನ್ ಕೋಟ್ ಹಾಕಿ ಹೂಗಳನ್ನು ಕೊಯ್ಯೋದು. ಆದರೆ ಪುಟ್ಟ ಪುಟ್ಟ ಮಲ್ಲಿಗೆ ಇಷ್ಟಿಷ್ಟೇ ಸಣ್ಣದು, ಅದು ನಮಗೆ ಇವತ್ತಿನ ಮಲ್ಲಿಗೆ ನಾಳೆಯ ಮಲ್ಲಿಗೆ ಅಂತ ಹೇಳಿ ಯೋಚನೆ ಮಾಡಿ ಕೊಯ್ಬೇಕಾಗ್ತದೆ. ಕೆಲವೊಂದು ದೊಡ್ಡದಿರ್ತದೆ, ಕೆಲವೊಂದು ಗೊತ್ತೇ ಆಗೋದಿಲ್ಲ, ಸಾಯಂಕಾಲ ಹೋಗಿ ನೋಡಿದರೆ ಗೊತ್ತಾಗೋದಿಲ್ಲ. ಇದು ನೋಡಿ ನನ್ನ ನಿನ್ನೆ ಸಂಜೆ ಬೆಳಗ್ಗೆ ಕೊಯ್ದಂಥ ಉಳಿದಂಥವು ನಾನು ಸಂಜೆ ಕೊಯ್ದದ್ದು, ಅಂದರೆ ಕ್ಲೀನ್ ಮಾಡಲಿಕ್ಕೆ ಹೋದಂತಹ ಟೈಮಲ್ಲಿ.
ಇವಾಗ ಟಾರಸಿ ಅಂತೂ ತುಂಬಾ ಪಾಚಿ ಹಿಡಿದಿದೆ. ಇಷ್ಟು ಕ್ಲೀನ್ ಮಾಡಿ ಕೂಡ ನೆಕ್ಸ್ಟ್ ಇದನ್ನು ನಾನು ಕ್ಲೀನ್ ಮಾಡ್ತೀನಿ. ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ ಈ ರೀತಿ ಪಾಚಿ ಹಿಡಿಲಿಕ್ಕೆ ಬಿಡಬಾರ್ದು. ಸ್ನೇಹಿತರೆ, ಈಗ ಮಳೆಗಾಲ ಬಂತು, ನಿಮ್ಮ ಗಿಡಗಳು ಹೇಗಿದೆ? ಗಿಡಗಳನ್ನು ಸಂರಕ್ಷಿಸೋದು ನಮ್ಮೆಲ್ಲರ ಹಕ್ಕು. ಯಾಕಂತ ಹೇಳಿದರೆ ನಾವು ಅಷ್ಟು ಕಷ್ಟಪಟ್ಟಿರ್ತೀವಿ ನೋಡಿ. ಇವಾಗ ಮಳೆ ಬರ್ತಾ ಉಂಟು, ನಮ್ಮ ಕಡೆನೂ ಸಿಕ್ಕಾಪಟ್ಟೆ ಮಳೆ, ಒಂದೇ ರೀತಿ ರಾತ್ರಿ ಹಗಲು ಅನ್ನದೇ ಒಂದೇ ರೀತಿ ಮಳೆ ಇದೆ ನೋಡಿ, ಈ ರೀತಿಯಾಗಿದೆ. ನನ್ನ ಗಿಡ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಪ್ರೆಸೆಂಟ್ ಇದು ನಾನು ನಿನ್ನೆ ಟಾರಸಿ ಕ್ಲೀನ್ ಮಾಡಲಿಕ್ಕೆ ಹೋದಾಗ ಫಸ್ಟ್ ಏನು ಮಾಡಿದೆ ಅಂತ ಹೇಳಿದರೆ ಒಂದು ವಿಡಿಯೋ ಮಾಡಿದೆ, ಗಿಡ ಹೇಗಿದೆ ಅಂತ ನಿಮಗೆ ತೋರಿಸುವ ಅಂತ ಹೇಳಿ. ನೆಕ್ಸ್ಟ್ ಎಲ್ಲ ಕ್ಲೀನ್ ಮಾಡಿದೆ. ಯಾಕಂತ ಹೇಳಿದರೆ ಕ್ಲೀನ್ ಮಾಡದೇ ಇದ್ದರೆ ತುಂಬ ಸಮಸ್ಯೆ ಆಗ್ತದೆ. ಮತ್ತು ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿ ನುಸಿ ಸ್ಟಾರ್ಟ್ ಆಗ್ತದೆ. ನುಸಿ ಸ್ಟಾರ್ಟ್ ಆಗಿ ಅದು ನಮ್ಮ ಗಿಡದಲ್ಲಿ ಒಂದು ಪ್ರಾಬ್ಲಮ್ ಮತ್ತೆ ಸ್ಟಾರ್ಟ್ ಆಗ್ತದೆ. ನಮಗೆ ಮಳೆಗಾಲದಲ್ಲಿ ನಮಗೆ ಹೂವು ಆಗ್ತದ ಆಗಲ್ವ ಸೆಕೆಂಡರಿ, ಬಟ್ ನಮ್ಮ ಗಿಡದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರಬಾರ್ದು. ಯಾಕಂತ ಹೇಳಿದರೆ ಬಂದರೆ ಅದನ್ನು ನಮಗೊಂದು ಫೇಸ್ ಮಾಡೋದೇ ದೊಡ್ಡ ಚಾಲೆಂಜ್ ಆಗ್ತದೆ. ಮತ್ತು ಅದಕ್ಕೋಸ್ಕರ ಆದಷ್ಟು ನಿಮ್ಮ ಗಿಡಗಳನ್ನು ರಕ್ಷಿಸಿ ಅಂತ ನಾನು ಹೇಳ್ತೇನೆ. ಏನಕ್ಕೆ ಅಂತ ಹೇಳಿದರೆ ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇನ್ನು ಜಾಸ್ತಿ ಕಾಣಲಿಕ್ಕೆ, ಅದು ಹಳದಿ ರೋಗ ಜಾಸ್ತಿ ಕಾಣ್ತದೆ, ಹಾಗೆಯೇ ಗೆಲ್ಲು ಸಾಯುವಂಥದ್ದು, ಹಾಗೆಯೇ ಚುಕ್ಕಿ ರೋಗ, ಇದೆಲ್ಲ ತುಂಬಾ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಇನ್ನು ನಮಗೆ ಈ ರೋಗಗಳೆಲ್ಲ ಇನ್ನು ಆರಂಭ ಆಗ್ತದೆ. ಬಟ್ ಹಾಗೆಲ್ಲ ಆಗದಾಗೆ ನೋಡ್ಕೊಳ್ಳಿ. ಹಾಗೆ ಆದರೆ ಒಂದು ವೇಳೆ ಒಂದು ಚುಕ್ಕಿ ರೋಗ ಆಗಿರ್ಬೋದು ಅಥವಾ ಎಲೆ ಹಳದಿಯಾಗಿ ಉದುರುದಾಗಿರ್ಬೋದು, ಗೆಲ್ಲು ಸಾಯುವಂಥ ಯಾವುದಾದ್ರೂ ಒಂದು ಗಿಡದಲ್ಲಿ ನಿಮ್ಮ ಗಿಡದಲ್ಲಿ ಕಂಡ್ರೆ ಆ ಗಿಡವನ್ನು ನಿಮ್ಮ ಗಿಡದಿಂದ ಬೇರೆ ಗಿಡದಿಂದ ದೂರ ಜಾಗದಲ್ಲಿ ಇಡಬೇಕು. ಅಂದರೆ ಹತ್ರ ಹತ್ರ ಅಲ್ಲ, ಆ ಗಿಡವನ್ನು ಸಪ್ರೇಟಾಗಿ ಸ್ವಲ್ಪ ದೂರ ಜಾಗದಲ್ಲಿಡಿ. ಏನಕ್ಕೆ ಅಂತ ಹೇಳಿದರೆ ಅದರಲ್ಲಿ ಇದ್ದಂತಹ ರೋಗಗಳು, ಕ್ರಿಮಿಕೀಟಗಳು ಇನ್ನೊಂದು ಗಿಡಗಳಿಗೆ ಸ್ಪ್ರೆಡ್ ಆಗದಾಗೆ, ಅಂದರೆ ಬೇಗವಾಗಿ ಸ್ಪ್ರೆಡ್ ಆಗೋದಿಲ್ಲ. ಅದಕ್ಕೊಂದು ಮೆಡಿಸಿನ್ ಸ್ಪ್ರೇ ಮಾಡಿ ದೂರದಲ್ಲಿಡಿ. ಆಗ ಹೇಳಿದಾಗೇ ಇನ್ನೊಂದು ಗಿಡಗಳಿಗೆ ಸ್ಪ್ರೆಡ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಹತ್ತಿರ ಇಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಒಂದಕ್ಕೊಂದು ಬೇಗ ಸ್ಪ್ರೆಡ್ ಆಗ್ತದೆ. ಒಂದಕ್ಕೊಂದು ಗಿಡಗಳಿಗೆ ಸ್ಪ್ರೆಡ್ ಆಗ್ತಾ ಹೋದಾಗೆ ನಮ್ಮ ಗಿಡದ ಪ್ರತಿಯೊಂದು ಗಿಡದಲ್ಲೂ ನಮಗೆ ಸಮಸ್ಯೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಚುಕ್ಕಿ ರೋಗ ಬಂದರೆ ನಮ್ಮ ಗಿಡದಲ್ಲಿ ಇಳುವರಿ ತುಂಬಾ ಕಡಿಮೆ ಆಗ್ತದೆ. ಹಾಗೆಯೇ ಏನು ಎಲೆ ಹಳದಿ ಆದರೆ ನಮ್ಮ ಮೊಗ್ಗು ಇಳುವರಿ ಕೂಡ ತುಂಬಾ ಕಡಿಮೆ ಆಗ್ತದೆ. ಮತ್ತು ಮೊಗ್ಗು ತುಂಬ ಸಣ್ಣ ಸಣ್ಣದು, ತುಂಬ ಸಣ್ಣದು ಅಂತ ಹೇಳಿದರೆ ಅದು ಇವತ್ತಿದ್ದ ನಾಳೆದ ನಾಡಿದ ಅಂತಲೂ ಗೊತ್ತಾಗೋದಿಲ್ಲ, ಅಷ್ಟು ಸಣ್ಣದಿರ್ತದೆ. ಅದು ನಮಗೆ ಯೂಸೇ ಆಗೋದಿಲ್ಲ. ಆ ರೀತಿಯ ಒಂದು ಮೊಗ್ಗುಗಳೆಲ್ಲ ಇರ್ತದೆ ಸ್ನೇಹಿತರೆ. ಹಾಗೆಯೇ ಇಷ್ಟೇ, ಇನ್ನೇನಿಲ್ಲ. ಮಳೆಗಾಲದಲ್ಲಿ ನಮ್ಮ ಗಿಡಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದೇ ಒಂದು ನಮಗೆ ದೊಡ್ಡ ಟಾಸ್ಕ್. ಇದು ನೋಡಿ, ಎಷ್ಟು ಗಿಡವನ್ನು ನೋಡಿಕೊಂಡ್ರೂ ಕಡಿಮೆನೇ ಸ್ನೇಹಿತರೆ. ನಿಮಗೆಲ್ಲ ಎಷ್ಟೆಲ್ಲ ಹೂವು ಆಗ್ತದೆ ಅಂತ ನನಗೆ ತಿಳಿಸಿ. ಹಾಗೆಯೇ ಇವಾಗ ಮಲ್ಲಿಗೆ ಹೂವಿಗೆ ರೇಟ್ ತೀರಾ ಕಡಿಮೆ ಆಗಿದೆ. ಅಂದರೆ 240, 260, 280, ಇವತ್ತು 340 ರೂಪಾಯಿ ಇತ್ತು ರೇಟ್. ಇವತ್ತಿನ ರೇಟ್ ಸ್ವಲ್ಪ ಆದರೂ ಪರವಾಗಿಲ್ಲ. ಮೊನ್ನೆ 220, 260 ಆ ರೇಟ್ ನೋಡುವಾಗ ಒಂಚೂರು ಬೇಜಾರಂತ ಅನಿಸಿತು. ಬಟ್ ನನಗೆ ಆವಾಗ ಮಲ್ಲಿಗೆ ಇರಲಿಲ್ಲ. ಇತ್ತು, 6 ಚೆಂಡಿತ್ತು, ಅದಕ್ಕಿಂತ ಜಾಸ್ತಿ ಇರಲಿಲ್ಲ, 6 ಚೆಂಡಿತ್ತು. ಇವಾಗ ಸ್ವಲ್ಪ ಕಡಿಮೆ ಆಯಿತು. ಆ್ಯಕ್ಚುಲಿ ನಾನಂದರೆ ಮೊನ್ನೆ ಮೇಯಲ್ಲಿ ನಾನು ಗೊಬ್ಬರ ಹಾಕಬೇಕಿತ್ತು. ಹಾಕಿದ ಗೊಬ್ಬರ ಉಂಟಲ್ಲ, ನೆಕ್ಸ್ಟ್ ಹಾಕುವ ತಂದಿಟ್ಟಿದ್ದೆ ಹಾಕಬೇಕು ಅಂತ ಹೇಳಿ, ಹಾಕುವ ಹಾಕಬೇಕು ಹಾಕಬೇಕು ಅಂತ ಹೇಳಿಯೇ ದಿನ ಎನಿಸಿ ಹೋಯಿತು. ಅಷ್ಟರಲ್ಲೇ ಮಳೆ ಬಂತು. ಅಂದರೆ ಸ್ವಲ್ಪ ಬ್ಯುಸಿ ಕೂಡ ಇದ್ದೆ ನಾನು, ನನಗೆ ಹಾಕ್ಲಿಕ್ಕಾಗಲಿಲ್ಲ. ಬಟ್ ನಾನು ಹಾಕಬೇಕು ಅಂತ ಹೇಳಿ ಯೋಚನೆ ಮಾಡುವಾಗ ಮಳೆ ಸ್ಟಾರ್ಟ್ ಆಯಿತು. ಬಟ್ ಏನು ಮಾಡಲಿಕ್ಕೂ ಆಗೋದಿಲ್ಲ, ಬಂದದ್ದನ್ನು ಈಗ ಎದುರಿಸಲೇಬೇಕಾಗ್ತದೆ. ಕೆಲವೊಂದು ಗಿಡ ನಂದು ತುಂಬ ಹಳದಿಯಾಗಿದೆ, ಮಳೆ ಕಡಿಮೆ ಆಗದೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಮಳೆ ಕಡಿಮೆ ಆದ್ರೇ ನಮ್ಮ ಗಿಡಗಳಿಗೆ ಏನಾದರೂ ಒಂದು ಮಾಡಬಹುದು, ಒಂದು ಗೊಬ್ಬರ ಹಾಕೋದಾಗಿರ್ಬೋದು ಅಥವಾ ಸ್ಪ್ರೇಗಳನ್ನು ಹಾಕುವುದಾಗಿರ್ಬೋದು, ಏನಾದರೂ ಒಂದು ಮಾಡಬಹುದು. ಬಟ್ ಇದು ಮಳೆನೇ ಬಿಡ್ತಾ ಇಲ್ಲ. ಒಂದು 10 ನಿಮಿಷ ಮಳೆ ಬಂದರೆ ಮತ್ತು ದಿನ 10 ನಿಮಿಷ ಬಿಸಿಲು ಬಂದರೆ ಮತ್ತು ದಿನ ಪೂರ್ತಿ ಮಳೆ ಬರ್ತಾ ಇರ್ತದೆ. ಅದೊಂದು ನಮಗೆ ಸಮಸ್ಯೆ ಇವಾಗ. ನೆಕ್ಸ್ಟ್ ಹೇಗೆ ಗಿಡಗಳಿಂದ ಹೂ ಪಡೆಯುವುದು ಅನ್ನೋದು ಕೂಡ ನಮಗೊಂದು ದೊಡ್ಡ ಟಾಸ್ಕ್ ಆಗಿದೆ. ಯಾಕಂತ ಹೇಳಿದರೆ ಮಳೆಗಾಲ ತುಂಬ ಬೇಗ ಬಂತು ಅಲ್ವಾ, ಎಲ್ರಿಗೂ ಅಷ್ಟೇ, ನನಗೂ ಅಂತಲ್ಲ ಎಲ್ರಿಗೂ ಅಷ್ಟೇ. ನನ್ನ ಕಳೆದ ತಿಂಗಳಲ್ಲಿ ಕೆಲವೊಂದು ಗಿಡಗಳನ್ನು ಕಟ್ ಮಾಡಿ, ಅಂದರೆ ತುಂಬ ಅಲ್ಲ, ಒಂದು ಎರಡು ಎಲೆ ಬಿಟ್ಟು ಕಟ್ ಮಾಡಿ ಅದಕ್ಕೆ ಗೊಬ್ಬರ ಹಾಕಿ ಬಿಟ್ಟಿದೆ. ಆ ಗಿಡ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬ. ನಾನು ನೆಕ್ಸ್ಟ್ ಖಂಡಿತ ವಿಡಿಯೋದಲ್ಲಿ ಅದು ತಿಳಿಸ್ತೇನೆ ಆ ಗಿಡ ಹೇಗಿದೆ ಅಂತ. ತುಂಬ ಅಂದರೆ ತುಂಬ. ಇನ್ನೊಂದು ಏನಂತ ಹೇಳಿದರೆ, ಪಾಟಲ್ಲಿ ಅದಕ್ಕೆ ಬೇರು ಹೋಗಲಿಕ್ಕೆ ಜಾಗ ಇಲ್ಲದೆ ಗಿಡ ತುಂಬ ಹಳದಿಯಾಗಿ ಎಲೆ ಎಲ್ಲ ಉದುರ್ತಾ ಇತ್ತು, ಹೂವೇ ಆಗ್ತಾ ಇರಲಿಲ್ಲ. ಅದನ್ನು ನಾನು ರೀಪಾಟ್ ಮಾಡಿ ಏನು ಬೇರೆ ಗ್ರೋ ಬ್ಯಾಗಲ್ಲಿ ನೆಟ್ಟು ಅದಕ್ಕೆ ಒಳ್ಳೆ ಗೊಬ್ಬರ ಮಣ್ಣುಗಳನ್ನೆಲ್ಲ ಹಾಕಿ ಬಿಟ್ಟಿದ್ದೆ. ಅದು ಇವಾಗ ಗಿಡ ಎಷ್ಟು ಚೆನ್ನಾಗಿದೆ ಆಗಿದೆ ಅಂತ ಹೇಳಿದರೆ ಅಷ್ಟು ಚೆನ್ನಾಗಿದೆ. ಹಾಗೆಯೇ ಹೊಸ ಚಿಗುರೆಲ್ಲ ಬಂದು ಅದರಲ್ಲಿ ಮೊಗ್ಗು ಇಟ್ಟಿದೆ. ಆದರೆ ಇನ್ನೂ ನಮಗೆ ಗಿಡದಲ್ಲಿ ಹೊಸ ಚಿಗುರು ಬರೋದು ತುಂಬಾ ಕಷ್ಟ. ಮಳೆ ಒಂದು 10-15 ದಿನ ಇಲ್ಲ ಅಂದರೆ ಬರಬಹುದು. ಒಮ್ಮೆ ಗಿಡದಲ್ಲಿ ಚಿಗುರು ಬಂದರೆ ನಮಗೆ ಒಂದು ನೆಕ್ಸ್ಟ್ ಒಂದು 10-15 ದಿನ ಬಿಟ್ಟು ಹೂ ಸಿಗ್ತದೆ. ಅದೇ ಚಿಗುರೇ ಬಾರದಿದ್ದರೆ ನಮ್ಮ ಗಿಡದಲ್ಲಿ ಹೂ ಬರಲಿಕ್ಕೆ ಸಾಧ್ಯನೇ ಇಲ್ಲ, ತುಂಬಾ ಕಷ್ಟ. ಅಂದರೆ ಮಲ್ಲಿಗೆಯಲ್ಲಿ ಹೇಗಂತ ಹೇಳಿದರೆ ಹೊಸ ಚಿಗುರು ಬಂದರೆ ಮಾತ್ರ ಹೊಸ ಮೊಗ್ಗುಗಳನ್ನು ಪಡೆಯಬಹುದೇ ಹೊರತು ನಮಗೆ ಏನು ಎಲೆಯಿಂದಾಗಲಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ನಮಗೆ ಹೂ ಬರುವುದಿಲ್ಲ, ಹೊಸ ಚಿಗುರು ಬರಲೇಬೇಕು. ಹಾಗಾಗಿ ಸ್ನೇಹಿತರೆ, ಇದೆಲ್ಲ ನಮಗೆ ಈಗ ಪ್ರಾಬ್ಲಮನ್ನು ಫೇಸ್ ಮಾಡುವಂತಹ ಟೈಮ್ ಬಂದಿದೆ. ಎಲ್ಲರೂ ನಿಮ್ಮ ಮಲ್ಲಿಗೆ ಗಿಡಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂತೇಳಿದರೆ ಇನ್ನೊಂದು ಎಲ್ಲ ಬಿಸ್ನೆಸ್ಸಲ್ಲೂ ಅಷ್ಟೇ ಒಂದು ಅಪ್ ಆ್ಯಂಡ್ ಡೌನ್ ಅಂತ ಇದ್ದೇ ಇರ್ತದೆ. ರೇಟ್ ಕಡಿಮೆ ಆಯಿತು, ಮಳೆಗಾಲದಲ್ಲಿ ನಮಗೆ ಹೂ ಇಲ್ಲ ಅಂತ ಬೇಜಾರು ಮಾಡಬೇಡಿ. ಯಾಕಂತ ಹೇಳಿದರೆ ಈವಾಗ ಒಂದು ಎರಡು ಅಟ್ಟಿ ಹೂ ಕಟ್ಟುವುದು ಒಂದೇ, ಮಳೆಗಾಲದಲ್ಲಿ ಒಂದು ಚೆಂಡು ಹೂ ಕಟ್ಟುವುದು ಒಂದೇ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಮಲ್ಲಿಗೆಗೆ ಅಷ್ಟು ಡಿಮಾಂಡ್, ಅಷ್ಟು ರೇಟ್ ಇರ್ತದೆ. ಯಾಕಂತ ಹೇಳಿದರೆ ಹೂ ಆಗೋದಿಲ್ಲ, ಆವಾಗ ರೇಟ್ ಇರ್ತದೆ, ನಮಗೆ ಹೂ ಇರೋದಿಲ್ಲ. ಅದೇ ಹೂ ಆಗಲಿ ಆಗದೇ ಇರಲಿ, ಗಿಡಗಳನ್ನು ಯಾವುದೇ ಕಾರಣಕ್ಕೂ ಹಾಳಾಗಲಿಕ್ಕೆ ಬಿಡಬೇಡಿ. ಇದೊಂದು ನಿಮ್ಮ ಗಮನದಲ್ಲಿರಲಿ. ಯಾಕಂತ ಹೇಳಿದರೆ ನಮ್ಮದು ಮಲ್ಲಿಗೆ ಗಿಡಗಳು ಹಾಳಾದರೆ ಮತ್ತೆ ಅದನ್ನು ರೀಸೆಟ್ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತದೆ, ತುಂಬ ಅಂದರೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಗಿಡಗಳನ್ನು ನೀವು ಡ್ಯಾಮೇಜ್ ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲ ನಾನು ಟ್ರಿಮ್ ಮಾಡ್ತೇನೆ, ಮಳೆ ಬೀಳದ ಜಾಗದಲ್ಲಿ ಇಡ್ತೀನಿ ಅನ್ನೋ ಹಾಗಿದ್ರೆ ಮಾಡಬಹುದು. ಆದರೆ ಕೊಳೆಯುವಂತಹ ಗೊಬ್ಬರಗಳನ್ನು ಹಾಕಲಿಕ್ಕೆ ಹೋಗಬೇಡಿ. ಕೊಳೆತಂತಹ ವಸ್ತುಗಳನ್ನು ಮಲ್ಲಿಗೆ ಗಿಡಗಳಿಗೆ ಹಾಕಬೇಡಿ, ಗಿಡದ ಬುಡಕ್ಕೂ ಹಾಕಬೇಡಿ, ಅಥವಾ ಅದರ ಸುತ್ತಮುತ್ತ ಕೂಡ ಇಡಬೇಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದರಿಂದ ನಮ್ಮ ಗಿಡಗಳು ಹಾನಿ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಯಾವುದು ಅಷ್ಟೇ ಸೆಗಣಿ ನೀರನ್ನು ಕೂಡ ಹಾಕಲಿಕ್ಕೆ ಹೋಗಬೇಡಿ. ಮಳೆಗಾಲದಲ್ಲಿ ಸೆಗಣಿ ನೀರು ಹಾಕಿದರೆ ತುಂಬ ಸಮಸ್ಯೆ ಆಗ್ತದೆ ಗಿಡದಲ್ಲಿ. ಏನಂತ ಹೇಳಿದರೆ ಗಿಡದಲ್ಲಿ ಏನು ಹಾಕಿದಂತಹ ನೀರು ಅಥವಾ ಮಳೆ ಬೀಳ್ತದೆ ನೋಡಿ, ಆ ನೀರು ಈಸಿಯಾಗಿ ಸರಳವಾಗಿ ಇಳಿದು ಹೋಗುವುದಿಲ್ಲ, ಬ್ಲಾಕ್ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಅಷ್ಟೇ ಗೋಮೂತ್ರ ಆಗಿರ್ಬೋದು, ಸೆಗಣಿ ನೀರಾಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಹಸಿ ಗೊಬ್ಬರ ಆಗಿರ್ಬೋದು, ಕೊಳೆತಂತಹ ಗೊಬ್ಬರ, ಹಿಂಡಿ ನೀರು, ಇದು ಯಾವುದನ್ನು ನಿಮ್ಮ ಗಿಡಗಳಿಗೆ ಹಾಕಬೇಡಿ, ಗಿಡದ ಹತ್ತಿರನೂ ಕೊಂಡೋಗಬೇಡಿ. ಇದೆಲ್ಲ ನಮ್ಮ ಗಿಡಗಳಿಗೆ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ನಿಮ್ಮ ಗಿಡ ಇವಾಗ ಪ್ರೆಸೆಂಟ್ ಹೇಗಿದೆ ಹಾಗೇನೆ ಬಿಡಿ, ಏನಾಗೋದಿಲ್ಲ, ಏನು ಗಿಡ ಸಾಯುವುದಿಲ್ಲ, ಇದ್ದ ಹಾಗೇನೆ ಇರ್ತದೆ. ಸ್ವಲ್ಪ ಏನು ಹೊಸ ಚಿಗುರು ಬಾರದೆ ಗಿಡಗಳೆಲ್ಲ ಡಲ್ ಕಾಣ್ಬೋದು, ಹಾಗಿದ್ರೂ ಪರವಾಗಿಲ್ಲ, ಗಿಡಗಳನ್ನು ಕೊಳೆಲಿಕ್ಕೆ ಬಿಡಬೇಡಿ. ಹಾಗೆಯೇ ಗಿಲ್ಲುಗಳು ಮುರಿಯದ ಹಾಗೆ ನೋಡ್ಕೊಳ್ಳಿ ಆದಷ್ಟು. ಮೊನ್ನೆ ನನ್ನ ಒಂದು ಗಿಡ ಮುರಿದೇ ಹೋಯಿತು, ನಾನು ವಿಡಿಯೋದಲ್ಲಿ ತಿಳಿಸಿದ್ದೆ ನಿಮಗೆ. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲ, ನಾವು ಪ್ರತಿ ಬಾರಿ ಗಾಳಿ ಮಳೆ ಎಲ್ಲ ಬರುವಾಗ ನಮ್ಮ ಗಿಡದ ಹತ್ತಿರ ನಮಗೆ ನಿಲ್ಲಲಿಕ್ಕೆ ಆಗೋದಿಲ್ಲ, ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅದು ನಮ್ಮ ಬ್ಯಾಡ್ ಲಕ್ ಅಷ್ಟೇ. ಆದಷ್ಟು ಗಿಡಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಇವಾಗಲ್ಲ ಅಂದರೂ ನೆಕ್ಸ್ಟ್ ನಮಗೆ ಸೀಸನ್ ಬರ್ತದೆ. ಯಾವಾಗ? ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗ್ತದೆ. ಸೊ ಸೆಪ್ಟೆಂಬರ್ ನಂತರ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಒಂದು ಸೆಪ್ಟೆಂಬರಿಂದ ಮೇಯವರೆಗೆ ನಮಗೆ ಒಳ್ಳೆಯ ಇಳುವರಿ ಪಡೆಯಬಹುದು. ಬಟ್ ಅದಕ್ಕಾಗಿ ಏನು ವರಿ ಮಾಡಬೇಡಿ, ಹೇಗಿದೆ ಹಾಗೇನೆ ಗಿಡ ಇರಲಿ. ನೆಕ್ಸ್ಟ್ ನಾನು ಯಾವ ಗೊಬ್ಬರ ಹಾಕ್ತೇನೆ ಅಂತ ಹೇಳಿ ಖಂಡಿತ ನೆಕ್ಸ್ಟ್ ನಾನು ಹಾಕುವಾಗ ನಿಮಗೆ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.